ಈಗ ಮ ಏನು ಮೃತಪಟ್ಟಿದ್ದಾರೆ ಗೀತಾ ಹುಂಡೇಕರ್ ಅವರು, ಅವರ ಅಳಿಯ, ನನ್ನ ದೊಡ್ಡ ಅಳಿಯ. ನಮ್ಮ ಅತ್ತೆ ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ವರ್ಷದಿಂದ ಇದೇ ಪಿಗ್ಮಿ ಮಾಡಿ ಸ್ವಾವಲಂಬಿಯಾಗಿ ಬದುಕ್ತಾಯಿದ್ರು ಸಿದ್ದಾಪುರ ಪಟ್ಟಣದಲ್ಲಿ. ಮತ್ತು ಆಲ್ಮೋಸ್ಟಾಗಿ ಎಲ್ಲರಿಗೂ ಚಿರಪಚ ಪರಿಚಿತರಾಗಿದ್ದರು. ಮತ್ತು ಈ ಇಳಿ ವಯಸ್ಸಿನಲ್ಲೂ ತಾವು ಸ್ವಾಲ ಸ್ವಾವಲಂಬಿಯಾಗಿ ದುಡಿದು ಜೀವನ ಮಾಡಬೇಕು, ಯಾರ ಅಳಿಯಂದಿರ ಮನೇಲಾಗಲಿ ರಿಲೇಷನ್ ಮನೆಗಳಾಗಲಿ ಹೋಗಿ ಇರಬಾರ್ದು, ನನ್ನ ಕೈ ಕಾಲಲ್ಲಿ ಶಕ್ತಿ ಇರುವಷ್ಟು ದಿವಸ ಈ ನನ್ನ ಕಾಯಕ ಏನಿದೆ ಅದು ಮಾಡಿಕೊಂಡು ಇರ್ತೀನಿ ಅನ್ನೋ ಸ್ವಭಾವದಲ್ಲಿದ್ದರು. ಹಾಗೇ ಪ್ರತಿ ದಿನದಂತೆ ಅವತ್ತು ಸಮೇತ ಅವರು ಹೆಚ್ಚಾಗಿ ಹತ್ತು ಗಂಟೆಗೆ ಹತ್ತು ನಿಮಿಷಕ್ಕೆ ಮನೆಗೆ ಮುಟ್ಟಿದ್ದಾರೆ ಅಂತ ಕೇಳಿದ್ದೆ ನಾನು, ಮುಂದ್ಗಡೆ ಅಂಗಡಿಯವ್ರು ಹೇಳಿದರು. ಅಷ್ಟರ ಮೇಲುಗಡೆ ಇಂಥ ಒಂದು ಅನಾಹುತ ನಡೆದಿದೆ. ಅವ್ರದ್ದೇನಾದ್ರು ಇದ್ದರೆ ಅವ್ರ ಮಕ್ಕಳಿಗೆ, ಎರಡು ಜನ ಹೆಣ್ಮಕ್ಳಿಗೆ ಮಾತಾಡ್ತಿದ್ರು. ಅವರು ಎರಡು ಮಕ್ಕಳು ತಾಯಿ ಆಸ್ತಿಯಾಗಿತ್ತು, ತಾಯಿಗೆ ಆ ಎರಡೇ ಮಕ್ಕಳೇ ಆಸ್ತಿಯಾಗಿತ್ತು. ಇದೇ ಪ್ರಪಂಚದಲ್ಲೇ ಅವರು ಬದುಕೋರಾಗಿದ್ದರು. ಮತ್ತು ಇಂಥ ಶ್ರಮಪಟ್ಟು ಇಷ್ಟು ವರ್ಷ ಜೀವನ ಮಾಡಿ ಈ ರೀತಿ ದುರಂತ ಅಂತ ಕಂಡು ನಮಗೆಲ್ಲ ಭಾಳ ನೋವಾಗಿದೆ. ಅದೇ ರೀತಿ ನಮಗೆ ಬುಧವಾರ ಬೆಳಗ್ಗೆ ಆ್ಯಕ್ಚುಲಿ ಗೊತ್ತಾಗಿದ್ದು, ಅದು ಆಗಿರೋದು ಸೋಮವಾರ ರಾತ್ರಿ. ಪಕ್ಕದ ಬುಧವಾರ ಬೆಳಗ್ಗೆ ಪಕ್ಕದ ಮನೆಯವರು ಅಲ್ಲಿ ಅವ್ರ ಕಡೆ ಅವ್ರ ಮನೆ ಮುಂದ್ಗಡೆ ಪಕ್ಕದ ಮನೆಯವರು ಮತ್ತು ಅವ್ರ ರಿಲೇಟಿವ್ ಒಬ್ರು ಇದ್ದಾರೆ, ಅವ್ರು ಕೇಳಿದರು, ನಿಮ್ಮ ಅಮ್ಮ ಏನಾದ್ರು ಈ ಕಡೆ ಬಂದಿದ್ದಾರಾ, ನಿಮ್ಮ ಮನೆ ಕಡೆ ಕಾಣ್ತಾ ಇಲ್ಲ, ಹಾಲು ತೊಗೊಂಡಿಲ್ಲ ಮಂಗಳವಾರದ್ದು ಅಂತ ಅಂದರು. ಸೊ ಆವಾಗ ನಮ್ಗೆ ಅನುಮಾನ ಬಂದು ನಾವೇನಂದ್ವಿ, ನೀವು ಒಂದು ಸ್ವಲ್ಪ ಹಿಂದ್ಗಡೆ ಏನಾದ್ರು ಬಾತ್ರೂಮು ಗೀತ್ರೂಮ್ ಕಡೆ ನೋಡಿರಿ, ಅಲ್ಲೆಲ್ಲೂ ಇರ್ಬೋದು, ಒಂದು ಸಲ ಕರೀರಿ ಅಂತ ಅಂದ್ವಿ. ಆಮೇಲೆ ಆಯಿತು, ಅವ್ರು ಹಿಂದ್ಗಡೆಯಿಂದ ಹೋಗಿ ನೋಡ್ತೀವಿ ಅಂದರು. ಅಷ್ಟೊತ್ತಿಗೆ ನಾನು ನನ್ನ ಮನೆಯಿಂದ ಇಲ್ಲಿಗೆ ಬಂದೆ. ಬಂದಾಗ ಅವ್ರು ಒಳಗೋದವ್ರು ಫಸ್ಟ್ ಅದನ್ನೇ ಹೇಳಿದರು, ಇಲ್ಲ ಯಾಕೋ ಬೇರೆ ರೀತಿ ಕಾಣ್ತಾ ಉಂಟು, ಮಲಗಿದವ್ರು ಹೇಳ್ತಾ ಇಲ್ಲ, ಕತ್ತತ್ರ ಗಾಯ ಆಗಿದೆ, ಬಲಗಡೆ ಕತ್ತಲ್ಲಿ ಗಾಯ ಇತ್ತು. ನೋಡಿದರೆ ಅಲ್ಲಿ ದೋಚ್ಕೊಂಡು ಹೋಗಿದ್ದು ಹಾಗೂ ಅವರನ್ನು ಕೊಂದಿದ್ದ ರೀತಿಯಲ್ಲೇ ಶವ ಕಾಣ್ತಾ ಇತ್ತು. ಸೊ ನಾವು ಇಮಿಡಿಯೇಟ್ಲಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವರು ತತ್ಕ್ಷಣ ಬಂದರು. ಅವರು ತಮ್ಮ ಕೆಲಸವನ್ನು ಅತಿ ಶ್ರದ್ಧಾಪೂರ್ವಕವಾಗಿ ಅಂತಲೂ ಹೇಳ್ಬೋದು, ಅಷ್ಟು ನಿಷ್ಠೆಯಿಂದ ಮಾಡಿ ಇದಕ್ಕೊಂದು ಕೇಸಿಗೊಂದು ದಡ ಮೂಡಿಸಿದ್ದಾರೆ. ಅವರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಏನೇನಿತ್ತು?
ಅದು ಅವತ್ತಿನ ದಿನ ವಸೂ ದುಡ್ಡು ವಸೂಲಿ ಮಾಡ್ಕೊಂಡು ತಂದಿದ್ದು ಇಪ್ಪತ್ತು ಸಾವಿರದ ಆರುನೂರ ಸಮಥಿಂಗ್ ಏನೋ ಇತ್ತು. ಆಮೇಲೆ ಎರಡು ಕಿವಿ ಓಲೆ ಒಯ್ದಿದ್ದಾರೆ, ಬಿಟ್ಟು ಮತ್ತೇನಿಲ್ಲ, ಅವ್ರ ಜೀವ ಒಂದು ತೆಗೆದಿದ್ದಾರೆ. ಆ ದಿನ ಅಂದರೆ ಈಗ ಈಗ ಬಸವಣ್ಣ ಜಾತ್ರೆ ಈಗೇನಾದ್ರು ಕಾರ್ಯಕ್ರಮಗಳಿದ್ದರೆ ಬಂದು ಹೋಗ್ತಿದ್ವಿ. ಮತ್ತು ಅವ್ರಿಗೆ ನಾನು ಲಾಸ್ಟ್ ಕಂಡಿರೋದೇ ಸಂಡೇ ಬಂದಿದ್ದೆ ನಾನು ಆ್ಯಕ್ಚುಲಿ, ಮನೆಯಲ್ಲೇನೋ ತಿಂಡಿ ಮಾಡಿದರು, ಅವ್ರಿಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ಅದೇ ಕೊನೆ ಅವ್ರ ಹತ್ರ ಮಾತಾಡಿದ್ದು. ಒಂಟಿಯಾಗಿರ್ತಾನೆ. ಅವ್ರದ್ದು ಎರಡನೇ ಮಗಳ ಮದುವೆ ಆಗಿದ್ದೆ ಹತ್ತು ವರ್ಷ ಆಗಿದೆ. ಅವರು ಭಾಳ ಅಂದರೆ ಭಾಳ ಸ್ವಾಭಿಮಾನಿ ಅವರು. ಅವರು ಇಲ್ಲಿ ನಮ್ಮ ಚಿ ಸಿದ್ದಾಪುರದಲ್ಲಿ ಯಾರಿಗೆ ಕೇಳಿದರೂ ಅವ್ರ ಬಗ್ಗೆ ಗೊತ್ತಿದೆ. ಯಾಕಂದ್ರೆ ನನ್ನ ಕೈ ಕಾಲಲ್ಲಿ ಶಕ್ತಿ ಎಷ್ಟು ವರ್ಷ ಇರ್ತದೆ ಅಷ್ಟು ವರ್ಷ ದುಡಿತೀನಿ, ಆಮೇಲೆ ಆಗೋದೇ ಇಲ್ಲ ಅನ್ನೋ ಕಾಲದಲ್ಲಿ ಅವರು ಅಳಿಯನ ಮನೆಯೋ ಮತ್ತೊಂದು ಕಡೆಯೋ ಇರೋ ವಿಚಾರದಲ್ಲಿದ್ದವರು. ನಾವು ಭಾಳ ತುಂಬ ಹೇಳಿದ್ವಿ, ಒಂದು ಐದಾರು ವರ್ಷದಿಂದ ಹೇಳ್ತಾನೆ ಇದ್ವಿ, ಬೇಡ ಸಾಕು, ಭಾಳ ರಾತ್ರಿ ಎಲ್ಲ ಲೇಟ್ ಇದು ವಸೂಲಿ ಮಾಡೋದು ಚೆನ್ನಾಗಿರಲ್ಲ. ಈಗಾಗಲೇ ಅವ್ರಿಗೆ ಎಪ್ಪತ್ತರಿಂದ ಎಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು. ಅಷ್ಟಾದರೂ ಅವ್ರದ್ದು ಫಸ್ಟಿಂದನೂ ಕಷ್ಟದಿಂದ ಬಂದು ಸ್ವಾವಲಂಬಿಯಾಗಿ ಬದುಕಿರೋದಕ್ಕೆ ಆ ಅವರ ಜೀವನ ಶೈಲಿಗೆ ನಾವು ಬದಲಾವಣೆ ತರಲಿಕ್ಕೆ ಆಗಿರಲಿಲ್ಲ. ಇರಲಿ, ಹಾಗಾದರೂ ಚೆನ್ನಾಗಿದ್ದಾರಂತ ನೋಡ್ಕೊಂಡು ಮಾತಾಡ್ಕೊಂಡು ಇರ್ತಿದ್ವಿ ನಾವು ಕೂಡ. ಕೇಸನ್ನು ದಡ ಏನು ಅಂತಾರೆ ಹಿಡೀಲಿಕ್ಕೆ ನಮ್ಮ ಈ ಸಿದ್ದಾಪುರ ಪೊಲೀಸ್ ಠಾಣೆಯ ಪ್ರತಿಯೊಬ್ಬ ಪ್ರತಿಯೊಬ್ಬ ಅಧಿಕಾರಿಗಳಿಂದ ಹಿಡಿದು ನೌಕರ ವರ್ಗದವರಿಗೂ ನಾನು ಧನ್ಯವಾದ ತಿಳಿಸ್ತೇನೆ.
ಅಂತಃಕರಣ.
ಈಗ ನಾನು ಹೇಳ್ತಾ ಇರೋದು ಅವರಿಗೆ ಅದು ಕರ್ತವ್ಯ ಆಗಿರ್ಬೋದು, ಅವ್ರ ಕೆಲಸನೇ ಆಗಿರ್ಬೋದು. ಬಟ್ ಅದಕ್ಕಿಂತಲೂ ಮಿಗಿಲಾಗಿ ಅವ್ರ ಮನೆಯಲ್ಲೇ ಯಾರೋ ಕಳ್ಕೊಂಡಿದ್ದಾರೆ. ಯಾಕಂದರೆ ಇವ್ರ ಜೀವನ ಶೈಲಿಯನ್ನು ಅವ್ರು ಪ್ರತಿದಿನ ಪೇಟೆಯಲ್ಲಿ ನೋಡ್ತಾ ಇರೋದ್ರಿಂದ ಭಾಳ ಮಾನವೀಯವಾಗಿ ಮತ್ತು ಭಾಳ ತೀಕ್ಷ್ಣವಾಗಿ ಇದನ್ನು ಪರಿಗಣನೆಗೆ ತಗೊಂಡು ಒಂದು ಅಂತ್ಯ ಕಾಣಿಸಿದ್ದಾರೆ. ಅದಕ್ಕೆ ಹಾಗೂ ಮತ್ತು ನಮ್ಮ ಸಿದ್ದಾಪುರದ ಈಗ ನಮ್ಮ ಗೆಳೆಯರಾಗಲಿ, ಪ್ರತಿಯೊಬ್ಬ ಜನತೆಗಳು ಕೂಡ ಬಹಳ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ವಿಚಾರದಲ್ಲಿ ಭಾಳ ಧನ್ಯವಾದಗಳನ್ನು ಹೇಳಲಿಕ್ಕೆ ವ್ಯಕ್ತಪಡಿಸ್ತೇನೆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.